ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದ್ರೆ, ಮಧುಗಿರಿ DYSP ಚಂದ್ರಪ್ಪನವರ ಈ ಏನು ಕಾಮುಕ ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ, ಯೂಟ್ಯೂಬ್ ಚಾನಲಲ್ಲಿ, TV ಚಾನಲ್ಗಳಲ್ಲಿ ಎಲ್ಲ ಹರಿದಾಡ್ತಾ ಇದೆ. ಇವತ್ತಿನ ಮಕ್ಕಳಿಗೆ, ಇವತ್ತಿನ ಯುವಕರಿಗೆ, ಇವತ್ತೇನು ಬಂದು ಕೆಲಸಕ್ಕೆ ಸೇರ್ಕೊಂತಾರೆ ಅವರಿಗೆ ಇವ್ರು ಈ ತರ ಪಾಠ ಹೇಳ್ಕೊಡ್ತಾರ? ಇವ್ರು ಏನಿವತ್ತು ನಾಚಿಕೆ, ಮಾನ, ಮರ್ಯಾದೆ ಇಲ್ದನೆ ಇಂಥ ಅಯೋಗ್ಯನ ಕೆಲಸ ಮಾಡಿದಾರಲ್ಲ, ಇವ್ರು ನಿಜವಾಗ್ಲೂ ಈ ಕೆಲಸದಲ್ಲಿ ಇರ್ಬೇಕಾ ಇಂಥವ್ರು? ಥೂ, ನಿಮ್ ಮಕ ಮುಚ್ಚ. ನೀವು ಕೆಲ್ಸಕ್ಕೆ ಸೇರ್ಕೊಂಡಿರೋದು ಜನಗಳಿಗೆ ಒಳ್ಳೆ ಕೆಲಸ ಮಾಡಕ್ಕೆ, ಜನಗಳಿಗೆ ನ್ಯಾಯ ಕೊಡ್ಸಕ್ಕೆ. ಆ ಯೋಗ್ಯತೆ ಇಲ್ಲ ಅಂದ್ರೆ ಆ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಟು ಮನೆಗೆ ಬಂದು ಸುಮ್ಮನೆ ನಿಮ್ಮ ಹೆಂಡ್ರ ಮಕ್ಳ ಜೊತೆಗಿರೋದು ಬೆಸ್ಟಪ್ಪ. ಅಲ್ಲ ರೀ, ಯಾರಾದ್ರೂ ಹೆಂಗ್ರಿ ಸ್ಟೇಷನ್ಗೆ ಬರ್ಬೇಕು ಹೆಣ್ಮಕ್ಳು? ಈ ತರ ಇಡೀ ಇಡೀ ಇವಾಗ್ಲೇ ಕೆಟ್ಟ ಹೆಸರು. ಪೊಲೀಸರು ಅಂದ್ರೆ ಯಾ ಥೂ ಥೂ ಅಂತ ಹೇಳಿ ಎಲ್ಲ ಮಕ್ ಮಕ್ ಉಗಿತಾ ಇದಾರೆ. ಆದ್ರೆ ನಿಮ್ಮಂತ ಅಯೋಗ್ಯರಿಂದ, ನಿಮ್ಮಂತ ನೀಚರಿಂದ, ನಿಮ್ಮಂತ ಕಾಮುಕರಿಂದ, ನಿಮ್ಮಂತ ಥೂ, ಇನ್ನ ಕೆಟ್ಟ ಕೆಟ್ಟ ಪದ ಎಲ್ಲ ಮಾತಾಡ್ತಾರೆ ನಮ್ಮ ಕಡೆ ಎಲ್ಲ, ಹಳ್ಳಿ ಕಡೆ. ನಿಜವಾಗ್ಲೂ ಆ ತರ ಕೇಳ್ಬಿಟ್ರೆ ನೇಣಕ್ಕೆ ಸತ್ತೋಗ್ಬಿಡ್ಬೇಕು ಅಂತಂತ ಮಾತುಗಳಿದಾವೆ. ಅದು ಮಾತಾಡೋದು ಬೇಡ, ತುಂಬಾ ಜನ ನೋಡ್ತಿದಾರೆ. ನೋಡಿ, ದಯವಿಟ್ಟು ನೀವು ಒಳ್ಳೆ ಕೆಲಸ ಮಾಡಂಗಿದ್ರೆ ಆ ಇಲಾಖೆಗೆ ಸೇರ್ಕೊಳ್ಳಿ. ನಮ್ಮ ಏನು ಕರ್ನಾಟಕ ಪೊಲೀಸ್ ಇಲಾಖೆ ಇದೆಯಲ್ಲ, ಇಡೀ ಭಾರತ ದೇಶದಲ್ಲಿ ನಂಬರ್ 1 ಅಂತ ಹೆಸರು ತಗೊಂಡಿತ್ತು, ಈಗಲೂ ತಗೊಂಡಿದೆ. ಎಲ್ಲದರಲ್ಲೂ ನಂಬರ್ 1, ಎಲ್ಲದರಲ್ಲೂ ನಂಬರ್ 1. ಕಲೆಕ್ಷನ್ ನಲ್ಲಿ, ಭ್ರಷ್ಟಾಚಾರದಲ್ಲಿ, ಮತ್ತೆ ಕಳ್ಳರು ಹಿಡಿಯೋದ್ರಲ್ಲಿ, ಎಲ್ಲದರಲ್ಲೂ ನಂಬರ್ 1 ಇದೆ. ಆದ್ರೆ ಇಂಥ ಅವಿವೇಕಿಗಳು ಕೂಡ ನಂಬರ್ 1 ಅಲ್ಲಿ ಇದ್ದಾರೆ. ಏನ್ ಮಾಡೋದು? ಹೆಂಗ್ ಹೆಣ್ಮಕ್ಳು ಪೊಲೀಸ್ ಸ್ಟೇಷನ್ಗೆ ಹೋಗೋದು? ಯಾವ ರೀತಿ, ಯಾವ ಧೈರ್ಯದ ಮೇಲೆ ಹೋಗ್ಬೇಕು ಹೆಣ್ಮಕ್ಳು ಪೊಲೀಸ್ ಸ್ಟೇಷನ್ಗೆ? ಈ ತರ ಮಾಡಕ್ ಸೇರ್ಕೊಂಡಿದ್ದೀರಾ? ನಿಮಗೆ ಟ್ರೈನಿಂಗ್ ಅಲ್ಲಿ ಈ ತರ ಹೇಳ್ಕೊಟ್ಟಿದಾರಾ? ಇಂತಿಂತ ಮಣ್ತಿನ ಕೆಲಸ ಮಾಡಿ ಅಂತ ಈ ತರ ಹೇಳ್ಕೊಟ್ಟಿದಾರ ನಿಮ್ ಟ್ರೈನಿಂಗ್ ಅಲ್ಲಿ? ಈ ತರ ಹೇಳ್ಕೊಟ್ಟಿದಾರೇನ್ರಿ ಮಿಸ್ಟರ್ ರಾಮಚಂದ್ರಪ್ಪ? ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಯ್ಯ? ನಿನ್ ನೋಡಿ ಏನಯ್ಯ ಕಲಿಬೇಕು? ನಿನ್ ನೋಡಿ ಕಲಿಯುವಂತದ್ದು ಏನಯ್ಯ ಇದೆ? ಯಾಕೆ ನಿನ್ ಮನೇಲಿ ಹೆಣ್ಮಕ್ಳು ಇರ್ಲಿಲ್ವಾ? ನಿಮ್ ಮನೆಗೆ ಯಾರು ಹೆಣ್ಮಕ್ಳು ಇರ್ಲಿಲ್ವೇನಯ್ಯ ಮಿಸ್ಟರ್ ರಾಮಚಂದ್ರಪ್ಪ? ನಿಮ್ ಮನೆಗೆ ಯಾರು ಹೆಣ್ಮಕ್ಳು ಇರ್ಲಿಲ್ವಾ? ಇಂಥ ಮಣ್ತಿನ ಕೆಲಸ ಮಾಡಂತ ಹೇಳ್ಕೊಟ್ಟವ್ರೆ ಟ್ರೈನಿಂಗ್ ಅಲ್ಲಿ. ನಾವು ತಿಳುವಳಿಕೆ ಬಂದಾಗ್ಲಿಂದ ನೋಡ್ತಾ ಇದೀವಿ. ನಮ್ಮ ಕರ್ನಾಟಕದಲ್ಲಿ ಏನು ಗೃಹ ಮಂತ್ರಿಗಳು ಆಗಿದ್ರಲ್ಲ, ನಮ್ಮ ಕರ್ನಾಟಕದಲ್ಲಿ ಇದುವರೆಗೂ ಒಂದು ಸ್ಟ್ರಾಂಗ್ ಡಿಸಿಷನ್ ತಗೊಳ್ಳಂತ ಗೃಹ ಮಂತ್ರಿ ನಾವು ನೋಡ ಇಲ್ಲ. ಗೃಹ ಇಲಾಖೆಯಲ್ಲಿ ಆಗಿರ್ಬೋದು, ಗೃಹ ಮಂತ್ರಿ ನಾವು ನೋಡ ಇಲ್ಲ ಅಂತ ಒಂದು ಸ್ಟ್ರಾಂಗ್ ಡಿಸಿಷನ್ ತಗೊಂಡಂತ ಒಬ್ಬ ಇದುವರೆಗೂ ಗೃಹ ಮಂತ್ರಿ ನಾವು ನೋಡಿಲ್ಲ. ಒಂಥರ ಹೆಂಗಪ್ಪ ಅಂದ್ರೆ, ಇವರು ಈ ಬ್ಯಾಟ್ರಿಲಿ ಸೆಲ್ ಇರಲ್ವಲ್ಲ, ಸೆಲ್ ಇಲ್ದಿರೋ ಬ್ಯಾಟ್ರಿ ತರ ಮಂತ್ರಿಗಳು ಇದುವರೆಗೂ ನಾವು ನೋಡಿರೋದು. ಅವ್ರಿವ್ರಂತ ಯಾವ ಪಕ್ಷದಲ್ಲಿ ಆಗಿರ್ಬೋದು, ಆ ಪಕ್ಷ ಈ ಪಕ್ಷ ಅಂತ ಅಲ್ಲ, ಅವ್ರಾಗಿದ್ದಾರೆ ಇವ್ರಾಗಿದ್ದಾರೆ ಅಂತಾರಲ್ಲ. ಆದರೆ ಇದುವರೆಗೂ ಆಗಿರೋ ಮಂತ್ರಿಗಳಲ್ಲಿ ಒಂಥರ ಸೆಲ್ ಇಲ್ದಿರೋ ಬ್ಯಾಟ್ರಿಗಳು ತರ ಇದ್ದಾರೆ. ಏನೇನಕ್ಕೂ ಪ್ರಯೋಜನ ಇಲ್ಲ. ಒಂದು ಗಡತ್ತಾಗಿ ಡಿಸಿಷನ್ ತಗೊಳ್ಳೋರಿಲ್ಲ. ಒಂದು ಇಲಾಖೆನ ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕು, ಯಾವ ರೀತಿ ಸಿಸ್ಟಮೆಟಿಕಲ್ ತಗೊಂಡು ಹೋಗ್ಬೇಕು ಅಂತಂದಿಲ್ಲ. ಇದು ಕಾನೂನು ಈ ತರ ಇದೆಯಾ? ನಮ್ಮ ಡಾಕ್ಟರ್ ಬಾಬಾ ಸಾಹೇಬು ಬಿ ಬಿ.ಆರ್. ಅಂಬೇಡ್ಕರ್ ಅವರು ಬರತಕ್ಕಂತ ಕಾನೂನಿಗೆ ಅವಮಾನ ಮಾಡ್ತಾರಲ್ರಿ. ಮೊನ್ನೆ ಒಬ್ರು ಯಾರೋ ಲೋಕಸಭಾ ಅಧಿವೇಶನದಲ್ಲಿ ಏನೋ ಹೇಳ್ಬಿಟ್ರು ಅಂತ ಏನ್ ಎಲ್ ಬೇಕಲ್ಲಿ ಹೋರಾಟ ಮಾಡ್ಕೆ ಕೂತ್ಕೊಂಡ್ರಿ, ಎಲ್ ಬೇಕಲ್ಲಿ ನ್ಯಾಯ ಮಾಡ್ಕೊಂಡ್ ಕೂತ್ಕೊಂಡ್ರಿ. ಈಗ ಇದಕ್ಕೇನ್ ಹೇಳ್ತೀರಪ್ಪ? ಇದಕ್ಕೇನ್ ಹೇಳ್ತೀರಾ? ಇದಕ್ಕೆ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅದ್ಭುತ ಅಂತ ಬರತಕ್ಕಂತ ಸಂವಿಧಾನದಲ್ಲಿ, ಕಾನೂನಲ್ಲಿ ಈ ತರ ಇದೆಯಾ? ಈ ತರ ಮಾಡು ಅಂತ ಹೇಳಿದ್ರ? ಇಂಥ ಅಯೋಗ್ಯರು ಈ ಕೆಲಸದಲ್ಲಿ ಇರ್ಬೇಕಾ? ಇಂಥ ನೀಚರು ಇಲ್ಲಿ ಇರ್ಬೇಕಾ? ಇವಾಗ್ಲೇ ಕೆಟ್ಟ ಹೆಸರಿದೆ ಕರ್ನಾಟಕ ತುಂಬಾ. ಪೊಲೀಸರು ಅಂತಾರು ಇಂತಾರು ಅಂತ ಹೇಳಿ ಮಕ್ಕುಗಿತಾರೆ. ಇಂಥ ಅಯೋಗ್ಯರಿದ್ರೆ ಇನ್ನೇನು ಒಳ್ಳೆ ಹೆಸರು ಬರುತ್ತಾ ಇಲಾಖೆಗೆ? ಇಂಥ ಒಳ್ಳೆ ಹೆಸರು ಬರುತ್ತೇನ್ರಿ ಇಲಾಖೆಗೆ? ಇನ್ನ ಕೆಟ್ಟ ಹೆಸರು ಬರುತ್ತೆ ಹೊರತು ಯಾವ್ದೇ ಕಾರಣಕ್ಕೂ. ಇದು ಇನ್ನೊಂದು ನಡೀತು ಘಟನೆ ಯಾವುದು? ಆ ರೇಣುಕ ಸ್ವಾಮಿ ಕೊಲೆ ಮಾಡಿದ್ರಪ್ಪ. ಏನು ಕಾಮುಕ ಕಾಮುಕ ಅಂದ್ರು ರೇಣುಕ ಸ್ವಾಮಿ. ಪುಟ್ಕೋಶ ಅವ್ನ ಯಾರನ್ನೂ ರೇಪ್ ಮಾಡ್ಲಿಲ್ಲ, ಯಾವಳ್ನ ಒಂದು ಹಿಡ್ಕೊಂಡಿರ್ಲಿಲ್ಲ. ಹೋಗಿ ಪುಟ್ಕೋಶ ಒಂದು ಮೆಸೇಜ್ ಮಾಡಿದ್ಕೆ ಇವತ್ತು ಅಯೋಗ್ಯರು ಕೊಲೆ ಮಾಡಿದ್ರು. ಆ ಕೊಲೆಗೆ ನ್ಯಾಯನೂ ಸಿಗ್ಲಿಲ್ಲ. ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಅವನು ಕಾಮುಕ ಅಂದ್ರು. ಇಡೀ ಕರ್ನಾಟಕ ತುಂಬಾ ಕಾಮುಕ ಅಂದ್ರು ರೇಣುಕಾ ಸ್ವಾಮಿಗೆ. ಇವತ್ತು ಈ ಅಯೋಗ್ಯನಿಗೆ ಏನ್ ಹೇಳ್ತಾ ಇದ್ದೀರಾ? ಡಿವೈಎಸ್ಪಿ ಚಂದ್ರಪ್ಪನಿಗೆ ಏನ್ ಹೇಳ್ತಾ ಇದ್ದೀರಾ? ತನ್ನ ಆಫೀಸಲ್ಲೇ ಕರ್ಕೊಂಡು ಒಂದು ಹೆಣ್ಮಗು ಜೊತೆಗೆ ರಸಲೀಲೆ ಕಾರ್ಯಕ್ರಮ ನಡೆಸ್ತಾರಂದ್ರೆ ಇವನು ಎಂತ ಅಯೋಗ್ಯ, ಇವನು ಎಂತ ಕಾಮುಕ ಹೇಳ್ರಿ. ಇವಾಗ ರೇಣುಕಾ ಸ್ವಾಮಿ ಕಾಮುಕನಾ ಇಲ್ಲ ಇವ್ರು ಕಾಮುಕನಾ? ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಂದೇ ಕಾನೂನು ಅಂತ ಹೇಳ್ತೀರಾ? ಎಲ್ಲಿದೆ ಎಲ್ಲರಿಗೂ ಒಂದೇ ಕಾನೂನು? ಯಾವ ಮೂಲೆಯಲ್ಲಿದೆ ಕಾನೂನು? ಎಲ್ಲ ಬರೇ ಸುಳ್ಳು. ಇದು ಒಂದು ಸುಳ್ಳು ಮಾತ್ರ ಎತ್ತಿ ಎತ್ತಿ ತೋರಿಸ್ತಾರಾಗ್ಲಲ್ಲ. ಎಲ್ಲರಿಗೂ ಒಂದೇ ಕಾನೂನು, ಎಲ್ಲರಿಗೂ ಒಂದೇ ಕಾನೂನು, ಅದೆಲ್ಲ ಬರೇ ಸುಳ್ಳು. ಅವನು ರೇಣುಕ ಸ್ವಾಮಿ ಮೆಸೇಜ್ ಮಾಡಿದ್ದು ಪವಿತ್ರ ಗೌಡನ್ಗಲ್ಲ, ಪವಿತ್ರ ಗೌಡನ್ಗಲ್ಲ. ಇನ್ನೂ ಸತ್ಯ ಹೇಳ್ತೀನಿ, ಬೇಕಾದ್ರೆ ಕಾನೂನು ಇದು ಹೋರಾಟ ಮಾಡ್ಲಿ ಬೇಕಾದ್ರೆ. ಅವನು ಯಾವನೋ ಅಯೋಗ್ಯ ಪವನ್, ಅವನು ಮೆಸೇಜ್ ಮಾಡಿದ್ದು ಪವಿತ್ರ ಗೌಡ ಮತ್ತು ರೇಣುಕ ಸ್ವಾಮಿ ಅಲ್ಲ. ರೇಣುಕ ಸ್ವಾಮಿ ಮತ್ತು ಪವನ್ ಈ ತರ ಮೆಸೇಜ್ ಮಾಡ್ಕೊಂಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ರೇಣುಕಾ ಸ್ವಾಮಿ ಕಾಮುಕ ಅಲ್ಲ, ಯಾರನ್ನು ರೇಪ್ ಮಾಡ್ಲಿಲ್ಲ, ಯಾರನ್ನು ಬೀದಿಲಿ ನಿಂತ್ಕೊಂಡು ಈ ತರ ಕೈ ಹಿಡ್ಕೊಂಡು ಅಲ್ಲಾಡ್ಸ್ಲಿಲ್ಲ. ಇವತ್ತು ಅವನ್ನ ಕಾಮುಕ ಅಂದ್ರಿ, ಇಡೀ ಎಲ್ಲ ಕಾಮುಕ ಕಾಮುಕ ಅಂತ ಭಯ ಪಡ್ಕೊಂಡ್ರಿ. ಇವಾಗ ರೇಣುಕಾ ಸ್ವಾಮಿ ಕಾಮುಕನ ಇಲ್ಲ ಡಿವೈಎಸ್ಪಿ ರಾಮಚಂದ್ರಪ್ಪ ಕಾಮುಕನ? ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ವಿಚಾರ ನಿಮಗೆ ಇಷ್ಟ ಆದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ ಅಂತ ಇಡೀ ಕರ್ನಾಟಕದ ಕನ್ನಡಿಗರಿಗೆ ನಾನು ಕೇಳ್ಕೊಂತ ಇದೀನಿ. ಇಂಥ ಅಯೋಗ್ಯರು ಇಂಥ ಇಲಾಖೆಯಲ್ಲಿ ಇರಬೇಕಾ? ಇಂಥವ್ರು ಬೇಕಾ? ನಿಮ್ಮ ಮನೆ ಹೆಣ್ಮಕ್ಳು, ನಮ್ಮ ಮನೆ ಹೆಣ್ಮಕ್ಳು ನಾಳೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಇದೇ ಗತಿ ಆದ್ರೆ ಏನ್ ಮಾಡ್ತೀರಿ? ನಾವು ನೇಣಕೊಂಡು ಸಾತ್ಬೇಕಾ? ನಾವು ಆತ್ಮಹತ್ಯೆ ಮಾಡ್ಕೋಬೇಕಾ? ಅರ್ಥ ಮಾಡ್ಕೊಳ್ಳಿ. ಮಾನ ಮರದಿ ಹಂಚ್ಕೊಳ್ಳೋರು ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗುವಾಗ ಒಬ್ಬೊಬ್ಬರೇ ಹೆಣ್ಮಕ್ಳು ಹೋಗ್ಬೇಡ್ರಿ. ಯಾರನ್ನ ದಯವಿಟ್ಟು ನಿಮಗೆ ನಂಬಿಕೆಸ್ತರಿರ್ತಕ್ಕಂಥ ಗಂಡಸರನ್ನ ಜೊತೆ ಕರ್ಕೊಂಡು ಹೋಗಿ ಅಂತ ಕೇಳ್ಕೊಂತ ಇದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.